ಮುಂಬೈ ವಿರುದ್ಧ ಸೋತ ಆರ್ ಸಿ ಬಿ ತಂಡದ ಹಣೆ ಬರಹವನ್ನ ಸಿಂಪಲ್ ಸುನಿ ಹೇಳಿದ್ದಾರೆ ಕೇಳಿ. ನಿನ್ನೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಹೈ ವೋಲ್ಟೇಜ್ ಪಂದ್ಯ ನಡೀತು. Royal Challengers Bengaluru ವರ್ಸಸ್ ಬಲಿಷ್ಠ ಮುಂಬೈ ಇಂಡಿಯನ್ಸ್ ಕಾದಾಡಿದ್ರು. ಈ ಪಂದ್ಯವನ್ನ ಆರ್ ಸಿ ಬಿ ಗೆದ್ದೇ ಬಿಡ್ತು ಅನ್ನುವಷ್ಟರಲ್ಲಿ ಸೋತು ಸುಣ್ಣವಾಯಿತು. ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತ ಅಭಿಮಾನಿಗಳು ಸ್ವಾಭಿಮಾನವನ್ನ ಪಣಕ್ಕೆ ಇಟ್ಟು ಆರ್ ಸಿ ಬಿ ತಂಡಕ್ಕೆ ಸಪೋರ್ಟ್ ಮಾಡ್ತಿದ್ದಾರೆ. ಆದ್ರೆ ಬೆಂಗಳೂರು ತಂಡ ಮಾತ್ರ ಗೆದ್ದೇ ಗೆಲ್ತೀವಿ ಅಂತ ಬಿಲ್ಡಪ್ ಕೊಟ್ಟು ಕೊಟ್ಟು ಸೋಲ್ತಾ ಇದೆ. ಆರ್ ಸಿ ಬಿಯ ಈ ಆಟ ನೋಡಿ ಸ್ಯಾಂಡಲ್ವುಡ್ ನಿರ್ದೇಶಕ ಸಿಂಪಲ್ ಸುನಿ ಕೂಡ ನಮ್ ಆರ್ ಸಿ ಬಿ ಕತೆ ಇಷ್ಟೇ ಅಂತಿದ್ದಾರೆ. ಮುಂಬೈ ವಿರುದ್ಧ ಗೆಲ್ಲುವ ಪಂದ್ಯವನ್ನ ಕೈ ಚೆಲ್ಲಿದ ಆರ್ ಸಿ ಬಿ ತಂಡದ ಹಣೆ ಬರಹವನ್ನ ತಮ್ಮದೇ ಸ್ಟೈಲ್ನಲ್ಲಿ ಹೇಳಿದ್ದಾರೆ. ಒಂದರ್ಥದಲ್ಲಿ ನೋಡಿದ್ರೆ ಇದು ನಿಜ ಕೂಡ ಅನ್ಸತ್ತೆ. ಅಷ್ಟಕ್ಕೂ ಆರ್ ಸಿ ಬಿ ಬಗ್ಗೆ ಸುನಿ ಏನಂದ್ರು ಗೊತ್ತಾ? ಏನಿಲ್ಲ ಗುರು, ನಾವು ಆ ಟೀಮ್ಗೆ ಸರಿಯಾಗಿ ಹೊಡೆದು ಈ ಟೀಮ್ ಅವರು ಆ ಟೀಮ್ ಮೇಲೆ ಹಂಗ್ ಸೋತ್ರೆ ಅವರಿಬ್ರದ್ದು ಒಂದೊಂದು ಮ್ಯಾಚ್ ಟೈ ಆಗ್ಬಿಟ್ರೆ ನಾವು ಆರಾಮ್ಸೆ ಪ್ಲೇ ಆಫ್ಗೆ ಬರ್ತೀವಿ ಅಂತ ಪರೋಕ್ಷವಾಗಿ ಆರ್ ಸಿ ಬಿ ತಂಡದ ಬಗ್ಗೆ ಬೇಸರ ವ್ಯಕ್ತಪಡಿಸಿದ್ದಾರೆ. ಆ ಮ್ಯಾಚ್ ಬಿಟ್ಟು ಈ ಮ್ಯಾಚ್ ಬಿಟ್ಟು ಕೊನೆಗೂ ಸುನಿ ಹೇಳಿದ ರೀತಿಯಲ್ಲಿ ಆಗತ್ತೆ. ನೇರವಾಗಿ ಅತಿ ಹೆಚ್ಚು ಅಂಕ ಪಡೆದು ಪ್ಲೇ ಆಫ್ಗೆ ಹೋಗೋಕೆ ಆಗದೆ ಬೇರೆ ತಂಡಗಳ ಫಲಿತಾಂಶಕ್ಕೆ ಕಾದು ಲೆಕ್ಕಾಚಾರ ಹಾಕಿ ಪ್ಲೇ ಆಫ್ ಪ್ರವೇಶಿಸಬೇಕಾದ ಸ್ಥಿತಿ ನಿರ್ಮಾಣವಾಗಲಿದೆ ಅನ್ನೋದು ಸುನಿ ಅವರ ಪರೋಕ್ಷ ಅಭಿಪ್ರಾಯ. ಹಾಗ್ ನೋಡಕ್ ಹೋದ್ರೆ ನಿರ್ದೇಶಕ ಸುನಿ ಅವ್ರಿಗೆ ಕ್ರಿಕೆಟ್ ಅಂದ್ರೆ ಹೆಚ್ಚು ಕ್ರೇಜ್. ಕ್ರಿಕೆಟ್ ನೋಡೋದು ಅಂದ್ರೂ ಕೂಡ ಸಿಕ್ಕಾಪಟ್ಟೆ ಇಷ್ಟ. ಸುನಿ ಕ್ರಿಕೆಟ್ ಕೂಡ ಆಡ್ತಾರೆ. ಪ್ರತಿ ಪಂದ್ಯ ನಡೆದಾಗ್ಲೂ ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯವನ್ನ ಟ್ವಿಟರ್ ನಲ್ಲಿ ಹಂಚ್ಕೋತಾರೆ. ಹಾಗಾಗಿ ಸುನಿ ಹೇಳೋದ್ರಲ್ಲಿ ಅರ್ಥ ಇರುತ್ತೆ. ಪ್ರತಿ ಸೀಸನ್ ಅಲ್ಲೂ ಆರ್ ಸಿ ಬಿ ತಂಡದ್ದು ಇದೇ ಕತೆ ಆಗ್ಬಿಟ್ಟಿದೆ. ಆರ್ ಸಿ ಬಿ ಪಂದ್ಯ ನೋಡಕ್ಕೆ ಕ್ರಿಕೆಟ್ ಪ್ರೇಮಿಗಳು ಮಾತ್ರವಲ್ಲ, ಸಿನಿಮಾ ಸ್ಟಾರ್ಗಳು ಕೂಡ ಕಾದು ಕೂತಿರ್ತಾರೆ. ನೆನ್ನೆ ನಡೆದ ಆರ್ ಸಿ ಬಿ ಮತ್ತೆ ಮುಂಬೈ ಪಂದ್ಯ ನೋಡೋಕೆ ಬಹದ್ದೂರ್ ಚೇತನ್, ಅಯೋಗ್ಯ ಮಹೇಶ್, ಬಜಾರ್ ನಟ ಧನ್ವೀರ್ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಹೋಗಿದ್ರು. ಸೊ ಸುನಿ ಮಾತನ್ನ ನೀವು ಕೂಡ ಒಪ್ಕೋತೀರಾ? ಸಿಂಪಲ್ ಸುನಿ ಹೇಳಿದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಅನ್ನೋದನ್ನ ನಮಗ್ ತಿಳಿಸಿ.